dharmasthala ಪ್ರಕರಣದಲ್ಲಿ ಎಸ್ಐಟಿ ರಚನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಗೃಹ ಸಚಿವ ಪರಮೇಶ್ವರ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಎಸ್ಐಟಿ ತಂಡಕ್ಕೆ ಸೂಚನೆ ಕೊಡಲಾಗಿದೆ, ಕೂಡಲೇ ಧರ್ಮಸ್ಥಳಕ್ಕೆ ಹೋಗೋಕೆ ತಿಳಿಸಿದ್ದೀವಿ. ಸದ್ಯದಲ್ಲೇ ಎಸ್ಐಟಿ ಟೀಮ್ ಧರ್ಮಸ್ಥಳಕ್ಕೆ ತಲುಪತ್ತೆ. ಧರ್ಮಸ್ಥಳದ ಪೊಲೀಸರಿಗೂ ಈ ಬಗ್ಗೆ ಸೂಚನೆ ಕೊಟ್ಟಿದ್ದೀವಿ. ಎಸ್ಐಟಿ ತಂಡದಿಂದ ಯಾರೂ ಕೂಡ ಹೊರಗುಳಿಯಲ್ಲ, ಯಾರಾದರೂ ಹೊರಗುಳಿಯೋದಾದ್ರೆ ನಮಗ್ ತಿಳಿಸ್ಲಿ. ಬಿಜೆಪಿ ಅವರು ಎಸ್ಐಟಿಗೆ ಯಾಕೆ ಆಕ್ಷೇಪ ಮಾಡ್ತಿದ್ದಾರೆ? ಬಿಜೆಪಿಯವರ ಆಕ್ಷೇಪಕ್ಕೆ ಈ ರೀತಿಯಾಗಿ ಪರಮೇಶ್ವರ್ ತಿರುಗೇಟನ್ನ ಕೊಟ್ಟಿದ್ದಾರೆ. ಧರ್ಮಸ್ಥಳದ ಪೊಲೀಸರಿಗೂ ಈ ಬಗ್ಗೆ ಸೂಚನೆ ಕೊಟ್ಟಿದ್ದೀವಿ. ಎಸ್ಐಟಿ ತಕ್ಷಣವೇ ಧರ್ಮಸ್ಥಳವನ್ನು ತಲುಪುವಂತಹ ಕೆಲಸ ಮಾಡುತ್ತೆ. ಅಂಡ್ ಎಸ್ಐಟಿ ತಂಡದಿಂದ ಯಾರೂ ಹೊರಗುಳ್ದಿಲ್ಲ ಅಂದ್ರೆ ಅರ್ಥ, ಈಗ 4 ಜನ IPS ಆಫೀಸರ್ಸ್ಗಳನ್ನ ನೇಮಕ ಮಾಡಿ ಒಂದು SIT special investigation team ready ಮಾಡಿದಾರಲ್ಲ, ಕೆಲವೊಂದು ಊಹಾಪೋಹ ಓಡಾಡ್ತಾ ಇತ್ತು. ಏನಂತ, ಇದು ಬಹಳ ಸೂಕ್ಷ್ಮ ವಿಚಾರ ಆಗಿರೋದ್ರಿಂದ ಕೆಲವರು ತಮ್ಮ ವೈಯಕ್ತಿಕ ಕಾರಣಗಳನ್ನ ಮುಂದಿಟ್ಟು ಇದರಿಂದ ಹೊರಗುಳಿಯುವ ಅಥವಾ ಎಸ್ಕೇಪ್ ಆಗುವ ತಂತ್ರವನ್ನ ಬಳಸ್ತಾ ಇದ್ದಾರೆ ಒಂದಿಬ್ರು ಆಫೀಸರ್ಸ್ಗಳು ಅಂತ ಮಾಹಿತಿ ಓಡಾಡ್ತಾ ಇತ್ತು. ಇದೆಲ್ಲವೂ ಸುಳ್ಳು, ಯಾರು ಅದ್ರ ಬಗ್ಗೆ ಮಾತಾಡಿಲ್ಲ. ಅಂಡ್ ಬಿಜೆಪಿ ಇದರಲ್ಲೂ ಕೂಡ ರಾಜಕೀಯ ಮಾಡಕ್ ನೋಡ್ತಾ ಇದೆ, ಯಾಕೆ ಆಕ್ಷೇಪ ಮಾಡ್ತಾ ಇದ್ದಾರೆ ಗೊತ್ತೇ ಇಲ್ಲ ಅಂತ ತಿರುಗೇಟ್ ಕೊಟ್ಟಿದ್ದಾರೆ.
ಶುರು ಮಾಡುತ್ತೆ. ಈಗಾಗಲೇ ನಾವು ಅವ್ರಿಗೆ ಸೂಚನೆ ಕೊಟ್ಟಿದ್ದೇವೆ, ನೀವು ತಕ್ಷಣ ಹೋಗಿ ಅಲ್ಲಿ ಏನು ಅವೈಲಬಲ್ ರೆಕಾರ್ಡ್ಸ್ ಇದೆ ಅಲ್ಲಿ ಪೊಲೀಸ್ ಸ್ಟೇಷನ್ನಲ್ಲಿ, ಅಲ್ಲಿಂದ ಪ್ರಾರಂಭ ಮಾಡ್ಕೊಳ್ತಾರೆ ಅವರು. ಅವರಿಗೂ ಸೂಚನೆ ಹೋಗಿದೆ DG ಅವರಿಂದ, ಯಾರಿಗೆ ನಮ್ಮ ಸ್ಥಳೀಯ ಪೊಲೀಸ್ಗೆ ಕೂಡ ಸೂಚನೆ ಹೋಗಿದೆ. ಏನು SIT ಮಾಡಿದ್ದೇವೆ, ಆ SITಗೆಲ್ಲ ಸಂಬಂಧಪಟ್ಟ ದಾಖಲಾತಿಗಳು ದಾಖಲೆಗಳು ಎಲ್ಲನೂ ಕೊಡಬೇಕು ಅಂತೇಳಿ DG ಅವರಾಗಲೇ ಸೂಚನೆ ಕೊಟ್ಟಿದ್ದಾರೆ. ಮೊಹಂತಿ ಅವರು ಬಹುಶಃ ಅವರು ಇವತ್ತು ನಾಳೆ ಹೋಗ್ತಾರೆ, ಹೋಗಿ ಅವರ ಟೀಮ್ ಹೋಗಿ ಶುರು ಮಾಡುತ್ತಾರೆ ಕೆಲಸ. ಈಗಾಗಲೇ ನಾವು ಅವ್ರಿಗೆ ಸೂಚನೆ ಕೊಟ್ಟಿದ್ದೇವೆ, ನೀವು ತಕ್ಷಣ ಹೋಗಿ ಅಲ್ಲಿ.